Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಸನದಲ್ಲಿ ಆಸ್ತಿಯ ವಿವಾದಕ್ಕೆ ವಿಕೃತಿಯನ್ನ ಮೆರೆಯಲಾಗಿದೆ. ಎರಡು ಲಕ್ಷ ರೂಪಾಯಿ ಮೌಲ್ಯದ ಮರಗಳನ್ನು ಕಡಿಯಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ವಿಕೃತಿ ಇದು. ಶೋಭಾ ಅನ್ನೋರಿಗೆ ಸೇರಿದಂತಹ ಕಾಫಿ ತೋಟದಲ್ಲಿ ಈ ಕೃತ್ಯ ನಡೆದಿದೆ. ಸಕಲೇಶ್ಪುರ ತಾಲೂಕಿನ ನಾಗನಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಹದಿನಾರು ವರ್ಷದ ಮರವನ್ನು ಕಡಿದಿದ್ದಾರೆ ಧರ್ಮಪ್ಪ ಮತ್ತು ಮಕ್ಕಳು. ನಾಲ್ಕು ಎಕರೆ ಕಾಫಿ ತೋಟದಲ್ಲಿ ಸಿಲ್ವರ್ ಮರಗಳು ಬೆಳೆದಿರುತ್ತೆ. ಹದಿನಾರು ವರ್ಷದಿಂದ ಈ ಮರಗಳನ್ನು ಪಾಲನೆ ಪೋಷಣೆ ಮಾಡಿಕೊಂಡು ಶೋಭಾ ಅವರು ಬಂದಿರ್ತಾರೆ. ಐವತ್ತು ಮರಗಳನ್ನು, ಐವತ್ತು ಸಿಲ್ವರ್ ಮರಗಳನ್ನು ಧರ್ಮಪ್ಪ ಮತ್ತು ಮಕ್ಕಳು ಕಡಿದಿದ್ದಾರೆ.
ನೀ ಕುಯ್ಯಲ್ಲ ಇದ
ನಾನು ಮಾತಾಡ್ತೀನಿ, ಅವರೇ ಕೂತಿದ್ದಾರೆ ಅಂತ.
ಬೇಡ ಬೇಡ ಕುಯ್.
ತೋಟ ಖಾತೆಯಾಗಿ ಹದಿಮೂರು ವರ್ಷ ಆಗಿ ನಾವು ತೋಟ ಮಾಡ್ತಾ ಇದ್ದೀವಿ. ಈ ಕಾಫಿ ತೋಟ ಬೆಳೀತಿದ್ದೀವಿ. ಆದರೆ ಈ ಥರ ಸಿಲ್ವರ, ನಾನು ಸಿಲ್ವರ ಮಾರಿದ್ನೆ. ಆದರೆ ನಮ್ಮ ನಾಗನಹಳ್ಳಿ ಧರ್ಮಪ್ಪ, ಧರ್ಮಪ್ಪನ ಮಗಳು ಭರತ ಮತ್ತು ಶರತ್ತು ಮೂರು ಜನ ಸೇರ್ಬಿಟ್ಟು ಇಡೀ ರಾತ್ರಿ ರಾತ್ರಿಯ ಮಿಷಿನ್ ತಗೊಬಂದ್ಬಿಟ್ಟು ಇಡೀ ಒಂದು ಮೂರು ಲಕ್ಷದ ಮರವ ಪುಡಿ ಪುಡಿ ಮಾಡಾಕು ಇದಾಕ ಹೋಗಾರೆ. ಒಂದಡಿ ಒಂದೂವರೆ ಅಡಿಗೆಲ್ಲವ ಈ ಥರ ಹಿಂಸೆ ಕೊಡ್ತಾ ಇದ್ ನೋಡಿ. ಇದು ನಮ್ಮದು ರೆಕಾರ್ಡ್ ಇರೋಂಥ.
ನಾ ಮಾತಾಡಲ್ಲ ಮಾತಾಡಲ್ಲ.
ಕುಯ್ತಾರೆ ನಾನೇ.